Interesting role ಅಲ್ಲಿ ನಿಮ್ಮ ಮುಂದೆ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರುವಂತ ನಮ್ಮ ಸುಕೃತ ವಾಗ್ಲೆ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. The very talented Sukrutha. ಇಷ್ಟು ಬ್ಯೂಟಿಫುಲ್ ಪೊಲೀಸ್ ಅವರಿದ್ರೆ ನಮ್ಗೆ ಏನ್ ಕಳ್ರೆ ಸಿಗಲ್ಲಪ್ಪ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಸೊ ಒಂದ್ಸತಿ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಜೈ. ಆ, ನಿಮ್ಮೆಲ್ಲರ ತರ ನಾನು ಒಬ್ಳು ಫ್ಯಾನೇ. ಟೂ ತೌಸಂಡ್ ಸೆವೆಂಟಲ್ಲಿ ಸೆವೆಂಟೀನಲ್ಲಿ ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡಿದ್ದೆ. ಆಗ ಕನ್ಸ್ಕೊಂಡಿದ್ದು ನಾನು ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ. ಅದೊಂದು ಚಿಕ್ಕ ರೋಲ್ ಆದ್ರೂ ಪರವಾಗಿಲ್ಲ, ಕಣ್ ಮುಚ್ಕೊಂಡು ಒಟ್ನಲ್ಲಿ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಅಷ್ಟರಲ್ಲಿ. ಬಟ್ ದೇವ್ರ ತಥಾಸ್ತು ಯಾವ ರೀತಿ ಅಂದ್ರು ಅಂದ್ರೆ, ಬಾಬು ಸರ್ ಆಮೇಲೆ ಶ್ರೀರಾಮ್ ಸರ್ ನಂಗೆ ಒಂದು ಇಷ್ಟು ಒಳ್ಳೆ ಅವಕಾಶ ಕೊಟ್ರು. ಹಾ, ಯಾರ ಜೊತೆ ನಾನ್ ಫೋಟೋ ಈಗ ನಿಮ್ ಜೊತೆ ತೆಗಿಬೇಕಾ? ಫೋನ್ ಇಲ್ವಲ್ಲ. ಸೊ ಹಾ, ಸೊ ತೆಗಿತೀನಿ, ಖಂಡಿತ ತೆಗಿತೀನಿ. ಒಂದ್ ನಿಮಿಷ. ಡನ್, ಬಂತು. Thank you.
Okay, ಒಂದ್ ನಿಮಿಷ, ನೀವು ಮಾತಾಡಕ್ ಮುಂಚೆ ಹಾಕ್ತಾರಪ್ಪ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ಬಿಡಿ. ಇವಾಗ ನೀವು ಮಾತಾಡಿ.
ಸ್ಟೋರಿ ಹಾಕ್ತೀನಿ ಇನ್ಸ್ಟಾಗ್ರಾಮ್ ಅಲ್ಲಿ. Thank you. ನಿಮ್ ಜೊತೆ ಎಲ್ಲ ಫೋಟೋ ತೆಗ್ದಾಯ್ತು ಆಲ್ರೆಡಿ.
Thank you Sukrutha ಅವರೇ. ನೀವು ಮಾತಾಡ್ತಾ ಇದ್ದೀರಾ ಅಥವಾ ಫ್ಯಾನ್ಸ್ ಜೊತೆ ಮಾತಾಡ್ತಾ ಇದೀವಿ? Want to continue?
Actually ಮಾತಾಡ್ತಾ ಇದ್ರೆ ಪ್ರತಿಯೊಬ್ಬರ ಹತ್ರ ಮಾತಾಡ್ತಾ ಇರ್ಬೇಕು, because ಎಲ್ಲರೂ ಫೋಟೋನ ಆಮೇಲೆ ತಗೊಳ್ತೀನಿ. ಈಗ ಸ್ಟೇಜ್ ಮೇಲೆ ಎಲ್ಲರ ಹತ್ರ ಮಾತಾಡ್ಸ್ಬಿಡೋಣ. ನನ್ ಡೈಲಾಗ್ ಹೇಳಕ್ ನಂದು ಡೈಲಾಗ್ ಏನು ಅಂತ ಪ್ರಾಮಿನೆಂಟ್ ಡೈಲಾಗ್ ಇಲ್ಲ,
ಯಾವ್ದಾದ್ರು
ಪ್ರಾಮಿನೆಂಟ್ ಡೈಲಾಗ್ ಯಾವುದು ಇಲ್ಲ.
audio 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 hold please.
Check, hello, hello. Okay okay, continue please.
Okay, yes, Meena Kumari. So ನನ್ನ ಡೈರೆಕ್ಟರ್ ಸರ್ಗೆ ಅಲ್ಲಿ ಸೆಟ್ಟಲ್ಲಿ ಯಾವಾಗಲೂ ತಮಾಷೆ ಮಾಡ್ತಾ ಇದ್ದೆ, ನಾ ಪೇರೆ ಮೀನಾ ಕುಮಾರಿ ಅಂತ. ಸೊ thank you. ಇದು ನನ್ನ ಹೊಸ ಐಡೆಂಟಿಟಿ ಆಫ್ಟರ್ ಕಿರುಗೂರಿನ ಗಯ್ಯಾಳಿಗಳು. ಆವಾಗ ಯಾರು ಎಲ್ಲಿ ಹೋದ್ರು ಗಯ್ಯಾಳಿ ಸುಕೃತ ಅಂತ ಒಂದು ಟ್ಯಾಗ್ ಲೈನ್ ಆಗೋಗಿತ್ತು. ಬಟ್ ಈಗ ಮ್ಯಾಕ್ಸ್ ಇಂದ ಮ್ಯಾಕ್ಸ್ ಸುಕೃತ ಅಥವಾ ಮ್ಯಾಕ್ಸ್ ಮೀನಾ ಕುಮಾರಿ ಅಂತ ಫೇಮಸ್ ಆಗ್ತದೆ. ಸೊ thank you ಈ ಹೊಸ ಪರಿಚಯಕ್ಕೆ. Thank you so much sir, thank you. And ಎಲ್ಲ ಟೀಮ್ ಮೆಂಬರ್ಸ್ಗೂ ತುಂಬ ತುಂಬ thanks. Found nice friends, ಎಲ್ಲ ಅಮೇಝಿಂಗ್ ಫ್ರೆಂಡ್ಸ್ ಸೆಟ್ಟಲ್ಲಿ. ಚಂದ್ರು ಸರ್ ಬಗ್ಗೆ ಹೇಳಬೇಕು, ನಿಮ್ಗೆ ಎಷ್ಟು ಜನರಿಗೆ ಗೊತ್ತು ನಮ್ಮ ಚಂದ್ರು ಸರ್, ನಮ್ಮ D O P Chandru sir. Sir, you are the sweetest actually on the set. Shivakumar sir ಇಲ್ಲ, ಮನು ಇಲ್ಲ, but yeah, missing them. I think ಅವ್ರು ಸದ್ಯದಲ್ಲಿ ಬರ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದ್ದಾರೆ ಸ್ವಲ್ಪ. ಆ, ನಮ್ಮ ಮಂಜು ಮೌರ್ಯ ಸರ್, ನಮ್ಮ ತಮಿಳ್ ಟು ಕನ್ನಡ ಟ್ರಾನ್ಸ್ಲೇಷನ್ ಇವರಿಂದ ಆಗ್ತಿತ್ತು. So thank you. And direction department ಎಲ್ಲ ಅಲ್ಲಿ ಇದ್ದಾರೆ. Thank you so much. Amazing journey ನಮ್ಮೆಲ್ಲರಿಗೂ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಖುಷಿಯಾಗಿದ್ದೀವಿ. So thank you again.
Thank you, thank you Sukrutha ಅವರೇ. ಬರ್ಲಿ ಸುಕೃತ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ಆಲ್ರೈಟ್, ಈಗ ನೆಕ್ಸ್ಟ್ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. The very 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 talented actor Vijay Chandur. ಅಲ್ಲ, ಒಂದೇ ಬನ್ನಿ ಪ್ರವೀಣ್. ಓಕೆ, ಇಲ್ಲಿ ಹಲೋ ಅಣ್ಣ, ತಮ್ಮ, ನೀವು ನಮ್ ಟೆಕ್ನಿಷಿಯನ್ಸ್ ಮೇಲೆ ಅವ್ರ ಮೇಲೆ ಪ್ರೀತಿಯಾಗಿ ಅವ್ರನ್ನ ತಪ್ತಾ ಇದ್ದೀರಾ. ಪ್ರಾಬ್ಲಮ್ ಏನ್ ಗೊತ್ತಾ, ಅವರು ಸರಿಯಾಕಾಗಲ್ಲ, ನೀವೇ ಮೇಲ್ ಬಂದ್ಬಿಡಿ. ನೀವು ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಸೌಂಡ್ ಪ್ರಾಬ್ಲಮ್ ಆಗತ್ತೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ತಳ್ಳಬೇಡಿ ಅವ್ರನ್ನ, ನೀವು ಹಿಂದೆ ಹೋಗಿ. ಅಲ್ಲ, ಆಕ್ಚುಲಿ ನಿಮ್ ಡ್ರೆಸ್ ನಂಗೆ ಸಕ್ಕತ್ತಾಗಿ ಇಷ್ಟ ಆಯ್ತು. ಇಡೀ ಗುಂಪಲ್ಲಿ ಎದ್ದು ಕಾಣ್ತಾ ಇದ್ರು, ಯಾರಪ್ಪ ಇವರು? ನಮ್ ಪ್ರವೀಣ್. ಹೌದು, ಆಮೇಲೆ ತಗೊಳ್ತೀನಿ, ಫೋನ್ ಇಲ್ಲ ಸದ್ಯಕ್ಕೆ, ಫೋಟೋ ತೆಗೀರಿ.
ಸೆಲ್ಫಿ ತಗೊಂತೀರಾ?
ಆಲ್ ರೈಟ್ ಪ್ರವೀಣ್, ಹಾ ಆಮೇಲೆ ತಗೊಳ್ಳೋಣ.
ಸೆಲ್ಫಿ ಆಮೇಲೆ ತಗೋಣ.
ಸೊ ಇವಾಗ ನೀವು ನಮ್ಮ ಮ್ಯಾಕ್ಸ್ ಅಭಿಮಾನಿಗಳು ಬಂದಿದ್ದಾರೆ. So what you want see?
First of all, thank you so much for the love shown to Max. ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ನನ್ನ ಫ್ರೆಂಡ್ಸ್ ಯಾರೇ ಇರಲಿ, artist Karthik sir, Yogi sir, Shekhar sir, Shriram sir, Vijay sir, Krishna sir, Samyuktha, Sukrutha, Nagarjun, Anirudh ಮತ್ತೆ ಸುಜಿತ್ ಮತ್ತೆ ವಿಜಯ್ ಸರ್.
Love you all. Thank you for this wonderful journey. Max ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ಇದು ಡೆಬ್ಯೂ. ಹೆಂಗಿದೆ ನಮ್ಮ ಕಾಲ್ಗುಣ?
ಪ್ರವೀಣ್, ಒಂದು ಡೈಲಾಗ್ ನಮಗೋಸ್ಕರ.
ಹೊಡಿತೀನಿ ಡೈಲಾಗ್. ಏನ್ ನನ್ಗೇನ್ ನನ್ಗೇನ್
ಹೊಡಿಬೇಡಿ, ನಮಗೋಸ್ಕರ ಹೇಳ್ಬಿಡಿ, ನಮಗೆ ಭಯ ಆಗತ್ತೆ.
ಇದೇ ಮೂವಿದಾ?
ಆಲ್ರೈಟ್, ಬನ್ನಿ.
ಯುದ್ಧನ ಹುಟ್ಟಾಕೋರ್ ಕಂಡ್ರು ನನ್ಗಾಗಲ್ಲ, ಯುದ್ಧಕ್ಕೆ ಎದುರ್ಕೊಂಡು ಓಡೋಗೋರ್ನ ಕಂಡ್ರು ನನ್ಗಾಗಲ್ಲ. ಎದುರಾಳಿಗಳ ಎದೆ ಬಗ್ದು ರಕ್ತ ಚೆಲ್ಲಿ, ಆ ರಕ್ತ ಚೆಲ್ಲಿ ಆ ರಕ್ತ ಸುರಿಸ್ಕೊಂಡು ಓಡೋಗೋದನ್ನ ನೋಡೋನು ನಾನು. ಇಳಿದ ಮೇಲೆ ದಯೆ, ಕ್ಷಮೆ, ಸಂಧಾನ ಇದು ಯಾವುದು ಇರಲ್ಲ. I am not a human, I am a demon.
Thank you Praveen, thank you. ಈ ಅಭಿಮಾನಿಗಳು, ಹಾ, thank you so much.
ಸಾಕಾ?
ಮತ್ತೆ ಕರಿತೀನಿ, kindly please be seated.
Thank you, thank you.
ತಿಂದು ರೀಲ್ ಎಲ್ಲ ತಿಂದು ಬಿಡ್ತಾರೆ ಅಂತ ಇದ್ರು ಮುಂಚೆ, ಹಂಗೆ ಜಾಸ್ತಿ ಡೈಲಾಗ್ಸ್ ಬರ್ಲಿ ನಿಮ್ಮಿಂದ. ನೆಕ್ಸ್ಟ್ ಪವರ್ಫುಲ್ ಡೈಲಾಗ್ಸ್ ಮೂಲಕ ಪವರ್ಫುಲ್ ಆಗಿ ಥಿಯೇಟರ್ ಅಲ್ಲಿ ಅಬ್ಬರಿಸಿರುವಂತಹ ನಮ್ಮ ಡೈಲಾಗ್ ರೈಟರ್ ಮಂಜು ಮಾಂಡವ್ಯ ಅವರು.
ನಮಸ್ಕಾರ. ಎಲ್ಲ Max ಮೂವಿ ನೋಡಿದೀರಾ? ಅದು ಡೈಲಾಗ್ ಯಾವ್ದು ಮತ್ತೆ? ಯಾವ ಡೈಲಾಗ್ ಅದು ಇಷ್ಟ ನಿಮ್ಗೆ? ಜೋರ ಜೋರಾಗಿ ಎಲ್ಲರೂ ಒಂದ್ಸರಿ ಕೂಗಿ ಆ ಡೈಲಾಗ್ ಯಾವ್ದು ಅಂತ ಹೇಳ್ತೀನಿ ನಾನು. ಏಯ್! Max ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು. ಇದೇ ಪವರ್ಫುಲ್ ಡೈಲಾಗ್. Max ದೊಡ್ಡ ಹಿಟ್ ಆಗಿದೆ. ಯಾಕೆ ಹಿಟ್ ಆಗಿದೆ ಅಂದ್ರೆ Max ಹಿಂದ್ಗಡೆ ಕಿಚ್ಚ ಅನ್ನೋ ಒಂದು ಶಕ್ತಿ ಇದೆ, ಕಲೈಪುಲಿ ದಾನು ವಿಜಯ್ ಅನ್ನೋ ಯುಕ್ತಿ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕಿಚ್ಚ ಫ್ಯಾನ್ಸ್ ಅನ್ನೋ ಭಕ್ತಿ ಇದೆ. ಅದಕ್ಕೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ Max ಹಿಟ್ ಆಗಿದೆ. Thank you.
ಹೆಂಗೆ ನಮ್ ಡೈಲಾಗ್ ರೈಟ್ರು ಹೆಂಗೆ ಗೊತ್ತಾಗೋಯ್ತಲ್ಲ ಎಷ್ಟು ಸೂಪರ್ ಅಂತ. ವಾ ವಾ, ಡೈಲಾಗ್ ಮೂಲಕನೇ ಅವ್ರ ಮಾತನ್ನ ಮುಗಿಸ್ಬಿಟ್ರು. ಬರ್ಲಿ ನಮ್ dialogue writer Manju Mandavya sir ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.